ವಾಸುದೇವ್. ಒಳಗಡೆ ಹಂಗಾಗಿ ಪ್ರಾಪರ್ ಹೇಳ್ಬೇಕಲ್ಲ. ಹಾಂ ಹಾಂ.
ಆಳ ಏನು ಕಡಿಮೆ ಇದೆ, ಒಂದು ಇಪ್ಪತ್ತಡಿ ಬರ್ಬೋದು, ಹದಿನೈದರಿಂದ ಇಪ್ಪತ್ತಡಿ.
ಈಗ ಓಕೆ. ಹ್ಞೂ.
ಹಿಂದೆ ಯಾವ್ದಾದ್ರು ಬಂದಿದೆಯಾ ಇಲ್ಲಿ? ಸರ್, ಇವತ್ತು ತನಕ ಒಂದ್ಸಲ ಬಂದಿದೆ ಸರ್. ಹತ್ತೊಂಬತ್ತು ಸರ್, ಹತ್ತೊಂಬತ್ತು ಇಲ್ಲಿ ಒಂದು ಎರಡು ಮನೆ ತನಕ ಬಂದಿದೆ, ಎರಡು ಮನೆ ಬಂದಿದೆ.
ಕಾವೇರಿ ನದಿ ಪಾತ್ರದಲ್ಲಿ ಸಾರ್ವಜನಿಕರಿಗೆ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಮತ್ತು ಎಚ್ಚರಿಕೆಯಿಂದ ಇರಲಿಕ್ಕೆ ಈಗಾಗಲೇ ನಾವು ಎಲ್ಲ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಈ ಬಾರಿ ಕೆ ಆರ್ ಎಸ್ ಅಣೆಕಟ್ಟಿನಲ್ಲಿ ನಮ್ಮ ನಿರೀಕ್ಷೆಗೆ ಅನುಗುಣವಾಗಿ ಮಳೆಯ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ, ನೀರಿನ ಪ್ರಮಾಣ ಕೂಡ ಜಾಸ್ತಿ ಆಗಿರೋದ್ರಿಂದ ಈಗಾಗಲೇ ನಾವು ನಿನ್ನೆಯಿಂದ ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಕಾವೇರಿ ನದಿಗೆ ಬಿಟ್ಟಿದ್ದೀವಿ. ಹಾಗಾಗಿ ಕೆಲವು ಕಡೆ ಎಲ್ಲೆಲ್ಲಿ ತಗ್ಗು ಪ್ರದೇಶಗಳಿದೆ ಅಂಥ ಕಡೆ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು, ಅನಗತ್ಯವಾಗಿ ಇಳಿಬಾರ್ದು ಮತ್ತು ಸೆಲ್ಫಿ ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈಗಾಗಲೇ ನಾವು ಸೂಚನೆ ಕೊಟ್ಟಿದ್ದೇವೆ. ತಹಶೀಲ್ದಾರ್ ಅವರಿಗೆ, ನಮ್ಮ ಎಲ್ಲ ರೆವಿನ್ಯೂ ಇನ್ಸ್ಪೆಕ್ಟರ್ಗಳಿಗೆ, ಪಿ ಡಿ ಒಗಳಿಗೆ ಸೂಚನೆ ಕೊಟ್ಟಿದ್ದೇವೆ. ಸೊ ಮೊನ್ನೆ ಒಂದು ಇಲ್ಲಿ ಒಂದು ದುರ್ಘಟನೆ ಆಗಿರ್ತಕ್ಕಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ನಿನ್ನೆನೂ ಕೂಡ ಅದರ ಬಗ್ಗೆ ಎಲ್ಲ ಪರಿಶೀಲನೆ ಮಾಡಿದ್ದೇವೆ. ಸೊ ಹಾಗಾಗಿ ಇಲ್ಲಿನ ವಾಸ್ತವತೆ ಏನಿದೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರ ನಾನು, ಸಿ ಇ ಅವರು ಮತ್ತು ಎಸ್ ಪಿ ಅವರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದೇವೆ. ನಮ್ಮ ಕಡೆಯಿಂದ ಇಷ್ಟೇ, ಸಾರ್ವಜನಿಕರು ಭಾಳ ಎಚ್ಚರಿಕೆಯಿಂದ ಇರಬೇಕು. ಸೊ ಅನಗತ್ಯವಾಗಿ ನೀರಿಗೆ ಇಳಿಯೋದನ್ನು ತಪ್ಪಿಸಬೇಕು ಅಂತೇಳಿ ವಿನಂತಿನ ಮಾಡ್ತೀನಿ.